ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಚನ್ನಪಟ್ಟಣದಲ್ಲಿದ್ದೀನಿ. ಆ ಚನ್ನಪಟ್ಟಣದಲ್ಲಿ ನಿತಿನ್ ಅವರು hallikar ಎತ್ತುಗಳನ್ನ ಸಾಕ್ತಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ನಿತಿನ್ ಅವರ ಮನೇಲಿರುವಂತಹ hallikar ಎತ್ತುಗಳು ಯಾವುದು, ಹೇಗಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ, ಸರಿ, ಹಾಗಾದ್ರೆ ಬನ್ನಿ ನಿತಿನ್ ಅವ್ರನ್ನ ಮಾತಾಡಿಸ್ತಾ ಅವ್ರ ಮನೇಲಿರುವಂತಹ ಹೋರಿಗಳನ್ನ ನೋಡೋಣ. ಹಾಯ್, ನಮಸ್ತೆ ನಿತಿನ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ
ಓಕೆ, ಹಾ, ನಿಮ್ಮ ಎತ್ತುಗಳು ತುಂಬಾ ಚೆನ್ನಾಗಿದೆ. ಲಾಸ್ಟ್ ಇಯರ್ ಬೇಬಿ ಜಾತ್ರೆನಲ್ಲೂ ಕೂಡ ನಮ್ಮ ವೀಕ್ಷಕರು ಈ ಒಂದು ಹೋರಿಗಳನ್ನ ನೋಡಿದ್ರು. ಈ ಹೋರಿಗಳನ್ನ ಹಾಗೆ ಉಳಿಸ್ಕೊಂಡಿದ್ದೀರಾ ಯಾಕೆ?
ಮೇಡಮ್. ಈ ವರ್ಷ ಬೇಬಿಗೆ ಹಾಕೊಂಬಂತಿದೀವಿ.
ಹ್ಮ್
ಇದು ಕೂಟ ಎರಡು ಪೇರು ಪೇರ್ ಆಗ್ಬಿಟ್ಟೈತೆ.
ಹ್ಮ್
ಅದಕ್ಕೋಸ್ಕರ ಇದ್ರ ಜೊತೆ ಕೂಟ ಹಾಕೊಂಬ ಇದ್ರ ಜೊತೆ ಕೂಟ ಹಾಕೊಂಬ ಅಂತ ತಿರ್ಗ್ತಾ ಇದೀವಿ.
ಹಾ, ಓಕೆ
ಎಲ್ಲೂ ಸಿಗ್ತಾ ಇಲ್ಲ ಎತ್ತು. ಈ ಸತಿ ಘಾಟಿಲಿ ಹುಡುಕಿ ತೆಗ್ದು ಹಾಕ್ಲೇಬೇಕು ಅಂತ ಆಸೆಗಿದೀವಿ.
ಓಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಅದು ಬೆಳವಣಿಗೆ ಚೆನ್ನಾಗಾಗಿದೆ.
ಅದು ಬೆಳವಣಿಗೆ ಜಾಸ್ತಿ ಆಗೈತೆ, ಈಗ ಅದ್ರ ಜೊತೆನೇ ಕೂಟ ಮಾಡುಮ ಅಂತಿದೀವಿ.
ಓಕೆ ಹ್ಮ್ ಓಕೆ, ಲಾಸ್ಟ್ ಇಯರ್ ಬೇಬಿ ಜಾತ್ರೆನಲ್ಲಿ ತುಂಬಾ ಹೈಲೈಟ್ ಆಗಿತ್ತು, ಪ್ರೈಸ್ ಕೂಡ ಆಗಿತ್ತು ಅಂಡ್ ತುಂಬಾ ಹೈಲೈಟ್ ಆಗಿತ್ತು.
ಇದ್ರ ಜೊತೆ ಸಿಕ್ಕರೆ ಇದ್ರ ಜೊತೆ ಕೂಟ ಮಾಡ್ತೀವಿ. ಒಟ್ಟಿನ ಎರಡು ಪೇರ್ ಮಾಡ್ಕೊಂಡು ಮಡಿಕತ್ತೀವಿ. ಪ್ರೈಸ್ ಆಗೈತೆ
ಅಂಡ್ ತುಂಬಾ ಕಲರ್ ಆಗಿರ್ಬೋದು ಎಲ್ಲ ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು ಈ ಒಂದು ಆ, ಹೋರಿಗಳು ಅಂತಾನೆ ಹೇಳ್ಬೋದು. ಈಗ ಕಡೆಗೆ ಬಂದಿದೆ ಈ ಒಂದು ಹೋರಿಗಳು, ತುಂಬಾ ಚೆನ್ನಾಗಿದೆ ಕಲರ್ ಆಗಿರ್ಬೋದು ಎಲ್ಲಾನು. ಹೇಳಿ ಹೋರಿಗಳ ಬಗ್ಗೆ, ನಿಮ್ಮ ಹೋರಿಗಳ ಬಗ್ಗೆ.
ಮ್ಯಾಮ್. ಈಗ ನೀವು ಹುಡುಕ್ತ್ರುವೆ ಇಷ್ಟರ ಉದ್ದಪ್ಪಂದು ಎತ್ತು ಕರ್ನಾಟಕದಲ್ಲಿ ಇದ್ರ ಜೊತೆ ಕೂಟ ಹಾಕ್ಬಿಟ್ರೆ ಮೇಡಮ್, ಇಡೀ ಕರ್ನಾಟಕ ನಂಬರ್ ಒನ್ ಎತ್ತಿವೆ ಇವು.
ಹ್ಮ್ ಹಾ, ಯಾವುದು ಅದಾ? ಓಕೆ ಓಕೆ, ಹಾ, ಇನ್ನೂ ಹೈಟ್ ಆಗುತ್ತೆ ಅಂತ ಹೇಳಿ.
ಹಾಂ, ಈಗ ಅದಕ್ಕೋಸ್ಕರ ಇನ್ನೂ ಹೈಟ್ ಆಗುತ್ತೆ. ಆಮೇಲೆ ಈ ಕಡೆ ಬಿದ್ದಿರೋದಲ್ವಾ, ಇಲ್ಲಿ ನೋಡಿ, ಈಗ ಸಿಂಪಲ್ ಆಗಿ ಇಲ್ಲಿ ಇನ್ನೂ ಅಲ್ಲಿ ಬೆಳವಣಿಗೆನೇ ಆಗಿಲ್ಲ.
ಹಾ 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 ಹೌದೌದು. ಹ್ಮ್ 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 ಹ್ಮ್
ಅದರಿಂದ ಇವು ಕೂಟ ಮಾಡ್ಬಿಟ್ಟು ಇವೆರಡು ಕೂಟ ಮಾಡ್ಬಿಟ್ಟು ಮಡಿಕಮ್ಮ ಮನೇಲೇ ಇರಲಿ.
ಹ್ಮ್
ಈ ಯಾರ ಬಂದ್ರೆ ಕೊಡ್ತೀವಿ, ಕೊಡಲ್ಲ ಅಂತ ಯಾರುಗಳೆಲ್ಲ.
ಹಾ
ಇನ್ನು ನಮ್ಮ ಮನೆ ಭಕ್ತರು ಸರಿ, ಇನ್ನೊಬ್ಬ ಮನೇಲಿ ಮೆರೆದ್ರು ಯಾರು ಒಟ್ಟಿನ ಎರಡು ಮನೇಲಿ ಮೆರಿಬೇಕು, ನಮ್ಮ ಮನೇಲಿ ಮೆರಿಬೇಕು ಅಂತ ನಮ್ಗೆ ಆಸೆ ಇಲ್ಲ.
ಹಾ
ಯಾರು ಬಂದ್ರು ಕೊಟ್ಟೆ ಕೊಡ್ತೀವಿ ಮೇಡಮ್, ಕೊಡ್ತೀವಿ ಕೊಡ್ತೀವಿ
ಕೊಡ್ತೀರಾ ಈ ಸಲ ಕೊಡ್ತೀರಾ? ಅಂದ್ರೆ ಈಗ ಎರಡೂ ಹೋರಿಗಳಿಗೂ ಕೂಡ ಬೇರೆ ಬೇರೆ ಕೂಟ ಮಾಡಿ ಆ ಕೊಡ್ತೀವಿ ಅನ್ನೋಂತ ಮಾತನ್ನ ಹೇಳ್ತಾ ಇದ್ದಾರೆ.
ಕೊಡ್ತೀವಿ. ನಮ್ಮ ರೈಟ್ಗೆ ಬಂದ್ರೆ ನಾವು ಕೊಡ್ತೀವಿ.
ಹಾ,
ನಾವು ತಂದಾಗಲೇ ಇದು ಮೂರು ಲಕ್ಷದ ಹತ್ತು ಸಾವಿರ ಒಂಟಿನೇ.
ಒಂಟಿನೇ.
ಹಾ, ಇದು ಎರಡು ಹತ್ತು, ಅದು ಮೂರು ಹತ್ತು ಮಂಡ್ಯದಲ್ಲಿ ತಂದಿದ್ದು.
ಹಾ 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 ಓಕೆ, ಹಾ
ಆ ನಾಲ್ಕು ನಾಲ್ಕು ಲಕ್ಷದ ಕೇಳಿದ್ರು, ಕೊಡ್ಲಿಲ್ಲ, ಮಡಗಿದೀವಿ.
ಹ್ಮ್ ಹ್ಮ್ ಹ್ಮ್
ಈ ಸತಿ ನಾವೇ ಕೂಟ ಹಾಕ್ಬಿಟ್ಟು ಒಂದು ಆ ಕಡೆಗೆ ಬಿಡುಮ ಅಂತ ಮಡಿಕೊಂಡಿದೀವಿ.
ಹಾ ಓಕೆ
ಅದಕ್ಕೋಸ್ಕರ ಈಗ ಎಲ್ಲಾ ತಿನ್ನು ಉಣ್ಣೋದ್ರಲ್ಲಿ ಸೈಲೆಂಟ್ ಆಗಿರ್ಬೋದು.
ಹ್ಮ್
ನಮ್ಮ ಅಣ್ಣನ ಮಗಳು ಹಿಡ್ಕೋಗುತ್ತೆ ಪಾಪು, ಅವು ಪಾಪು ಹಿಡ್ಕೋಗಿ ಹಿಡ್ಕೊ ಬರುತ್ತೆ.
ಹಾ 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 ಹ್ಮ್
ಎಲ್ಲಾರು ಇದ್ದಾಗ ಅವ್ರೆ, ಅದಕ್ಕೋಸ್ಕರ ಇರ್ಲಿ ಬಿಡು ಮನೇಲಿ ಅನ್ನೋದೊಂದು ಆಸೆ.
ಹ್ಮ್ ಓಕೆ, ಸೊ ಈಗ ಕೂಟ ಮಾಡಿ ಮತ್ತೆ ಜಾತ್ರೆ ಜಾತ್ರೆಗೆ ಹಾಕ್ತೀರಾ?
ಅದಕ್ಕೋಸ್ಕರ ಮಡಿಕಂಡಿ ಕೂಟ ಹಾಕ್ಲೇಬೇಕು ಅಂತ ಈ ಸತಿ ನೂರು ನೂರ ಎತ್ತು ಎತ್ತು ನೋಡಿದೀವಿ. ಆ ಎತ್ತಿನ ಜೊತೆ ಕೂಟ ಹುಡ್ಕೋಕೆ ಯಾವುದು ಸೆಟ್ ಆಯ್ತಲ್ಲ.
ಹ್ಮ್ ಯಾವುದು ಸಿಗ್ತಾ ಇಲ್ವಾ? ಓಕೆ, ಸೊ ನೋಡ್ತಾ ಇರುವಂತಹ ವೀಕ್ಷಕರು ಆ ಒಂದು ಓರಿಗೆ ಸರಿ ಹೊಂದುವಂತಹ ಕೂಟ ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ.
ಬೇಕಾದ್ರೆ ಅವ್ರಿಗೂ ಒಂಟಿ ಬೇಕಾದ್ರೆ ಒಂಟಿನೂ ಕೊಡ್ತೀವಿ, ಬೇಕಾದ್ರೆ ಅವ್ರೇನು ಹಾಕತ್ತೀನಿ ಅಂದ್ರೆ.
ಹೌದಾ?
ಹಾ
ಓಕೆ, ಸೊ ಒಂಟಿ ಬೇಕಾದ್ರೂ ಕೊಡ್ತಾರಂತೆ, ಇಲ್ಲ ನೀವು ಒಂಟಿ ಕೊಡಂಗಿದ್ರೆ ಅವ್ರು ಕೂಟ ಹಾಕೊಳ್ತಾರಂತೆ.
ಸೊ ಇದಕ್ಕೆ ಸರಿ ಒಂದಂಥದ್ದು ಏನಾದ್ರು ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೇನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾವ್ಯಾವ ಜಾತ್ರೆ ಮಾಡ್ತೀರಾ? ಬೇಬಿ ಜಾತ್ರೆ ಒಂದೇನಾ?
ಮಮ್ ಐಂಗುಡಿ ಬರುತ್ತೆ ಇಲ್ಲಿ ಬಸವಂಗ್ ಇದು ಕೆಂಗಲ್ ಹತ್ರ ಅದು. ಮತ್ತೆ ನಮ್ದು ಬೇಬಿ jatre, ಬೇಬಿ jatre.
ಒಂಚೂರು ಮುಂದೆ ಬನ್ನಿ. ಹ್ಞೂ,
ಆಮೇಲೆ ಸಿ ಹಳ್ಳಿಗೆ ಹಾಕ್ತಾರೆ ಹಾಕ್ತೀವಿ, ಇಲ್ಲಾಂದ್ರೆ ಇಲ್ಲ.
ಲಾಸ್ಟ್ ಇಯರ್ ಹಾಕಿದ್ರಾ?
ಇಲ್ಲ ಹಾಕಿಲ್ಲ, ಪೂಜೆ ಮಾಡಿಸ್ಕೊ ಬಂದ್ಬಿಟ್ಟು ಪ್ರೈಜ್ ಬಿಟ್ಟಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗಿಲ್ಲ.
ಹಾಂ, ಹೌದು.
ಈ ಸತಿ ನೋಡಮ್ಮ, ಇದ್ರ ಜೊತೆ ಕೂಟ ಹಾಕ್ತಾರೆ ಬಿಡುಮ ಅಂತಿದೀವಿ, ನೋಡಮ್ಮ.
ಹೌದಾ? ಓಕೆ. ಹ್ಞೂ.
ಆ ದೇವ್ರಿಗೆ ಹೇಳಿದ್ರೆ ಮೇಲೆ ಹೋಗ್ಲೇಬೇಕು, ಅದಕ್ಕೋಸ್ಕರ ಏನು ಹೇಳಕ್ ಹೋಗಲ್ಲ
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ, ಹೇಗೆ ಏನು ಕೊಡ್ತೀರಾ ಫುಡ್ಡೆಲ್ಲ?
ಮೇಡಮ್. ಚಕ್ಕೆ ಬುಸ ರಾವು ಬುಸ ಅಷ್ಟೇ, ಇನ್ನೇನು ಫುಡ್ ಏನು ಕೊಡಲ್ಲ.
ಹ್ಞೂ.
ಇನ್ನು ಹಣ್ಣುಲ್ಲು ಅಷ್ಟೇ, ಇನ್ನೇನು ಇಲ್ಲ ಮೇಡಮ್.
ಹಾಂ, ಅಷ್ಟೇನಾ? ಬೇರೆ ಏನೇನು ಕೊಡಲ್ಲ?
ಹಾಲಂಗೆ ಹಾಲು ಮೊಟ್ಟೆ ಗಿಟ್ಟೆ ಎಲ್ಲ ಹಾಕ್ತೀವಿ, ಏನು ಹಾಕಲ್ಲ ನಾವು, ಏನಿದೆ ಇಷ್ಟೇ, ಕಂಟ್ರೋಲ್ ಕಂಟ್ರೋಲ್ ಫುಡ್ಡು.
ಹಾಂ, ಹೌದಾ?
ಹಾಂ
ಓಕೆ. ಸೊ ಇಷ್ಟರಲ್ಲೇ ಚೆನ್ನಾಗಾಗತ್ತೆ ಅಂತ ಹೇಳ್ತೀರಾ? ಹ್ಞೂ
ಹ್ಞೂ ಮೇಡಮ್. ಅಂದರೆ ಈಗ ನಾವು ಸಾಕಾಣಿಕೆ ಹೆಂಗೆ ಮಾಡ್ತೀವಿ ಈಗ ನೋಡಿ ಮೇಡಮ್, ಒಂದು ಸೊಳ್ಳೆ ಯಾರು ಕೂತಿ ಗಾಯ ಮಾಡೈತ ನೋಡಿ ಮೈಗೆ, ಹಂಗೆ ಒಂದು ದನ ಸಾಕ್ತಾ ಮೇಲೆ ಅವಕ್ಕೆ ಒಂದು ಏನು ಬರಬಾರ್ದು, ಗಾಯ ಆಗಿರ್ಲಿ ಎಕ್ಸಾಂಪಲ್ ಏನಾಗಿರ್ಲಿ ಬರಬಾರ್ದು, ಗಾಯ ಪಾಯ ಏನೂ ಆಗ್ಬಾರ್ದು, ಅದು ನೋಡ್ಕೋಬೇಕು ಹುಷಾರಾಗೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಒಂದು ನಿಮಿಷ ಇರಿ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ದನ ಅಂತ ಟ್ರೀಟ್ ಮಾಡ್ಬೇಕು ನೀಟಾಗಿ.
ಹ್ಞೂ. ಓಕೆ
ಅದಕ್ಕೋಸ್ಕರ ನಾವು ಸಾಕ್ತಾ ಇದೀವಿ, ಆಗಿದ್ದನ್ನು ಸಾಕ ಬಂದಿದ್ದೀವಿ, ಇನ್ನು ಮುಂದಕ್ಕೂ ಸಾಕೋ ಹೋಯ್ತೀವಿ.
ಓಕೆ. ಬಣ್ಣ ಕೆಡದೆ ಇರೋದಕ್ಕೆ ಏನು ಮಾಡ್ತೀರಾ? ಬಣ್ಣ ಚೆನ್ನಾಗಿ ಉಳಿಸ್ಕೊಂಡಿದ್ದೆ, ಸೊ ಏನು ಮಾಡ್ತೀರಾ ಬಣ್ಣ ಕೆಡೋದು ಕೆಡದೆ ಇರೋದಕ್ಕೆ?
ನಾವೇನಿಲ್ಲ ಮೇಡಮ್, ಫುಡ್ಡೇ.
ಹಾಂ, ಫುಡ್ ಅಷ್ಟೇ.
ಹಾಂ ಹಾಂ ಹಿಂಗೆ ಬೆಳಗ್ಗೆ ಹೊತ್ತು ಇಲ್ಲಿ ಕಟಾಕ್ಬಿಡ್ತೀವಿ, ಇನ್ನು ಸಾಯಂಕಾಲ ಐದು ಗಂಟೆ ತಿರ್ಗಾ ತಂದು ಕಟಾಕ್ತೀವಿ ಅಷ್ಟೇ ಮೇಡಮ್.
ಹ್ಞೂ ಹ್ಞೂ
ಇನ್ನು ಫು ಇನ್ನೇನೇ ಅದರಲ್ಲಿ ಫುಡ್ ಕೊಟ್ಬಿಟ್ರೆ ಅದು ಕೊಟ್ಬಿಟ್ರೆ ಅಂತೇನಿಲ್ಲ.
ಹ್ಞೂ
ಒಟ್ನಲ್ಲಿ ನಾವು ಸಾಕಾಣಿಕೆ ಹೆಂಗೆ ಮಾಡ್ಕೊ ಹೋಯ್ತೀವಿ, ಅದಕ್ಕೆ ಹೆಂಗೆ ಕೇರ್ ಮಾಡ್ತೀವಿ, ಹಂಗೆ ಅವು ನಮಗೆ ರೆಸ್ಪೆಕ್ಟ್ ಕೊಡ್ಕೊ ಹೋಯ್ತವೆ.
ಹ್ಞೂ. ಹೌದಾ? ಓಕೆ. ಹ್ಞೂ. ಸೊ ಬೇರೆ ಇನ್ನೇನು ಫುಡ್ ಕೊಡೋದಿಲ್ಲ, ಅಷ್ಟನ್ನೇ ಕೊಟ್ಟು ಮೇಂಟೈನ್.
ಬರೀ ಚಕ್ಕೆ ಬೂಸ ರವೆ ಬೂಸ ಅಷ್ಟೇ ಮೇಡಮ್ ಫುಡ್ಡು, ಇನ್ನೇನು ಕೊಡಕ್ಕೆ ಹೋಗಲ್ಲ. ಹಾಲು ಮೊಟ್ಟೆ ಏನು ಹಾಕಲ್ಲ, ಮೊಟ್ಟೆ ಏನು ಹಾಕೋಕೆ ಹೋಗಲ್ಲ.
ಹಾಂ, ಸೊ ಇಷ್ಟನ್ನೇ ಕೊಟ್ಟು ಮೇಂಟೈನ್ ಮಾಡ್ತೀರಾ?
ಹ್ಞೂ ಮೇಂಟೆನೆನ್ಸ್ ಮಾಡ್ಕೊಯ್ತದೆ ಇಷ್ಟೇ.
ಓಕೆ ಓಕೆ. ಹ್ಞೂ
ಅದಕ್ಕೋಸ್ಕರ ಈಗ ಎಲ್ಲಾರು ಈಗ ಎಲ್ಲ ಇದು ಮರ್ತ್ಬಿಟ್ಟವ್ರೆ, ಅದಕ್ಕೋಸ್ಕರ ನಮ್ಮೂರು ಬೆಳೀಲಿ ಅಂತ ಅಂದ್ಬಿಟ್ಟು.
ಹ್ಞೂ. ಹಾಂ, ಇಲ್ಲಿ ಚನ್ನಪಟ್ಟಣದಲ್ಲಿ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರಾದ್ರು ಸಾಕ್ತಾರಾ?
ಯಾರಿಲ್ಲ ಮೇಡಮ್, ಎಲ್ಲ ಬಿಟ್ಬಿಟ್ರು. ಮುಳ್ಳು ನಡೀತಾಯಿತ್ತು, ಆ ಮುಳ್ಳು ನಿಂತೋಯ್ತು. ಅದು ಮುಳ್ಳು ಅಂದ್ರೆ ಮಾಮೂಲಿ ಮನೆ ಕಟ್ತಾರಲ್ಲ ಮುಳ್ಳು, ಅದಕ್ಕೆ ನಡೀತಾ ಇತ್ತು, ಅದು ನಿಲ್ಸ್ಬಿಟ್ರಲ್ಲ ಅವಾಗ ಬಿಟ್ಬಿಟ್ರು ಎಲ್ಲ.
ಮಳ್ಳಂದ್ರೆ? ಹಾಂ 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 ಹಾಂ. ಓ, ಮರಳು ಹೇಳ್ತಾ ಇದ್ದೀರಾ?
ಹಾಂ, ಮುಳ್ಳು ಹೊಡಿತಾದ್ರಾಗ ಅದಕ್ಕೋಸ್ಕರ ಎಲ್ಲ ನಿಲ್ಸ್ಬಿಟ್ರು.
ಓಕೆ ಓಕೆ. ಹಾಂ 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 ಹಾಂ.
ನಾವು ಮರ ಗಿರ ಏನು ಗಾಡಿ ಗಿಡಿ ಏನು ಕಟ್ಟಲ್ಲ ಮೇಡಮ್, ಇಷ್ಟೇ ಹಿಂಗೆ ಹಿಂಗೆ ನಿಂತ್ಕೊತಾವ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಅದು ಬಿಟ್ರೆ ಕೆಲಸ ಗಿಲ್ಸ ಕಟ್ಕಿಟ್ಟದಿಲ್ಲ.
ಇವಾಗ ಚನ್ನಪಟ್ಟಣದಲ್ಲಿ ನೀವು ಒಬ್ಬರು ಮಾತ್ರ ಕಟ್ತೀರಾ ಹಂಗಿದ್ರೆ, ಬೇರೆ ಯಾರು ಕಟ್ಟಲ್ಲ?
ಹ್ಞೂ ಕಟ್ತಾರೆ, ಆದ್ರೆ ಎಲ್ಲ ಮಸ್ತನ ಕಟ್ತಾರೆ.
ಓಕೆ. ನೀವು ಹಾಂ.
ಯಾಕಂದ್ರೆ ನಮ್ಮ ಒಟ್ಟಿನ ನಾವೇ ಟಾಪ್ ಎತ್ತು ಕಟ್ಟೋದಂದ್ರೆ ನಾವೇ.
ಹ್ಞೂ. ಶೋಕಿ ಕಟ್ತೀರಾ? ಹ್ಞೂ. ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ ಹೋರಿಗಳನ್ನ?
ನಮ್ಮ ತಾತನ ಕಾಲದಿಂದನೂ ಕಟ್ತಾ ಇದೀವಿ.
ಹೌದಾ? ಓಕೆ. ನಿಮಗೆ ಯಾಕೆ ಇಂಟ್ರೆಸ್ಟು?
ಈಗ ನಾ ಅಪ್ಪನ ಕಲೆ ನಮ್ಗೆ ಬರ್ಬೇಕು ಅಂತ ಜಾಸ್ತಿ ಇರ್ತದಲ್ಲ ಹಂಗೆ.
ಹಾಂ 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 ಹಾಂ, ಹಂಗೆ. ಓಕೆ. ಸೊ ಅಪ್ಪ ಹಂಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು, ಹಂಗಾಗಿ ನೀವು
ಆ, ಆಗಿಂದ ನಮಗೆ ಈ ಇಂಟ್ರೆಸ್ಟ್ ಬಂತು.
ನೀವು ಎಷ್ಟು ವರ್ಷದಿಂದ ನೋಡ್ಕೊಳ್ತಾ ಇದ್ದೀರಾ?
ನಾನು ಚಿಕ್ಕ ವಯಸ್ಸಿಂದನೂ ಇಲ್ಲೇ ಇರೋದು, ದನ ನೋಡ್ಕೊಂಡೆ.
ಹಾಂ, ದನ ನೋಡ್ಕೊಳ್ತಾನೆ ಇದ್ದೀರಾ? ಓಕೆ. ಹ್ಞೂ.
ಡಿಗ್ರಿ ಕಂಪ್ಲೀಟ್ ಆಗೈತೆ.
ಹಾಂ
ಕಂಪ್ಲೀಟ್ ಆಗಿದ್ರೆ ಯಾವ ಜಾಬ್ಗೂ ಹೋಯ್ತಲ್ಲ, ಇಲ್ಲೇ ಹಾಲೊಂದು ಹಸು ಮಾಡ್ಕೊಂಡು ಅದರಲ್ಲೇ ಡ್ಯೂಟಿ ಮಾಡ್ಕೊ ಹೋಯ್ತಾ ಇದೀನಿ.
ಹಾಂ. ಹ್ಞೂ. ಹೌದಾ? ಓಕೆ. ಸೀಮೆ ಹಸುಗಳನ್ನ ಸ್ವಲ್ಪ ಇಟ್ಕೊಂಡು ಅದನ್ನ ನೋಡ್ಕೊಂಡು ಈ ಕಡೆ hallikar ಹೋರಿಗಳನ್ನು ನೋಡ್ಕೊಂತಿದ್ದೀರಾ?
ನೋಡ್ಕೊಕ್ಕೆ ಆಳವ್ರೆ, ಅವ್ರು ನೋಡ್ಕೊತಾರೆ, ಎಲ್ಲ ಅವರೇ ನೋಡ್ಕೋದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇರ್ಲಿ ಅಂತ ಸಾಕ್ತಾ ಇದೀವಿ ಮೇಡಮ್.
ಹಾಂ. ಓಕೆ.
ಈಗ ಏನಾರ ಖರ್ಚು ಮಾಡ್ಬಿಟ್ರೆ ಒಟಾಯ್ತದೆ ಪಟಾಯ್ತದೆ ಅನ್ನೋದಿಲ್ಲ, ಬಸಪ್ಪ ತಾನೇ ತಿನ್ಲಿ ಬಿಡಿ ಅಂತ ಆಸೆ.
ಹಾಂ. ಓಕೆ. ಹಾಂ ಹಾಂ.
ಓಕೆ. ಸೊ ಈ ನಡುವೆ ಬೇರೆ ಬ್ಲಡ್ ಅಲ್ಲಿ ಇದು hallikar ಹೋರಿದು ಡ್ರಾಯಿಂಗ್ ಎಲ್ಲ ಬರ್ಸಿ ತುಂಬಾ ವೈರಲ್ ಆಗಿದ್ರಿ ಅಲ್ವಾ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ?
ಅದು ನಮ್ಮ ಫ್ರೆಂಡು, ಅದು ನಮ್ಮ ಫ್ರೆಂಡ್ ಬರ್ಸಿದ. ಅವ್ನ ಫ್ರೆಂಡು ಟ್ಯಾಟು ಇದು ಮಾಡ್ತಾನ ಅವನು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನೀನ್ ಚೆನ್ನಾಗಿ ಜನ ಗೊತ್ತಾರಲ್ವಾ, ನೀನ್ ಒಂಚೂರು ಬರ್ಸ್ಕೊ, ನಿಂಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ಅವ್ನು ಬರ್ಸ್ಬಿಟ್ಟ.
<laughs> ಹ್ಮ್ ಹ್ಮ್
ಅವ್ನು ಕೊಡ್ಲಿಲ್ಲ ಡ್ರಾಯಿಂಗ್, ಅವನೇ ಮಡಿಕೊಬಿಟ್ಟವನೆ. ಅವ್ರ ಅಂಗಡಿಲೇ ಅವ್ರ ಅಂಗಡಿಲೇ ಮಡಿಕೊಬಿಟ್ಟವನೆ, ಕೊಡ್ಲಿಲ್ಲ ನಮಗೆ.
ಎಲ್ಲಿ ಅದು ಡ್ರಾಯಿಂಗ್? ಹಾ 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 ಓಕೆ.
ಇರ್ಲಿ ನಂಗೆ ಬೇಕು ಅಂದ್ಬಿಟ್ಟು ಅವನೇ ಮಡಿಕೊಬಿಟ್ಟವನೆ.
ಹಾ, ಯಾವ ಊರಿದು ಡ್ರಾಯಿಂಗ್ ಬರ್ಸಿದ್ದು?
ಇದು ಹ್ಮ್ ಇವರಿದು
ಈ ಊರಿದಾ? ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರಾ ಅಂತ ಅನ್ಸುತ್ತೆ, ಬ್ಲಡ್ ಅಲ್ಲಿ ಈ ಒಂದು ಓರಿದು ಡ್ರಾಯಿಂಗ್, I mean pic ಸ್ಕೆಚ್ನ ಬರೆದು
ಅವರು ಇಲ್ಲೇ ಚನ್ನಪಟ್ಟಣದಲ್ಲಿ ಬರೀತಾರೆ.
ಸ್ಕೆಚ್ನ ಬರ್ದಿದ್ರು, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಆ ಒಂದು ವಿಡಿಯೋ ಇವ್ರದ್ದು.
ಏಯ್
ಹೇಳಿ, ಇನ್ನೇನ್ ಹೇಳ್ತೀರಾ ನಿಮ್ಮ ಹೋರಿಗಳ ಬಗ್ಗೆ?
ಏನ್ ನೋಡಂಗೆ ಇಲ್ಲ, ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತಲ್ಲ ಮೇಡಮ್ ಜನಕ್ಕೆ.
ಹೌದು
ಕಲೆ ಇರೋರು ಗೊತ್ತಾಗೇ ಗೊತ್ತಾಯ್ತದೆ ಎಂತ ಏನು ಅಂತ.
ಹೌದೌದು.
ನಾವೇನ್ ಹೇಳೋದೇ ಬೇಕಾಗಿಲ್ಲ.
ಹಾ
ಈಗ ನೀವು ಕಲೆ ಇರೋರು ಐ ಎಂತದ್ ಬಿಡ ಇದು ಜಾತಿ ಇದು ಮೀರ್ಸ್ತದೆ ಅನ್ನೋದೊಂದು ಆಸೆ ಇದೆ, ಗೊತ್ತಾಗೋಯ್ತದೆ ಕಲೆಗಾರರಿಗೆ.
ಹ್ಮ್ ಹಾ ಮುಖ ಲಕ್ಷಣ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ
ಹ್ಮ್ ಯಾವ ಭಾಗದಲ್ಲಿ ಜಾಸ್ತಿ ಹೋರಿಗಳನ್ನ ತೆಗಿತೀರಾ?
ಮೇಡಮ್ ಮಂಡ್ಯ, ಆಮೇಲೆ ತುಮಕೂರು ಸೈಡಲ್ಲಿ ತೆಗ್ದು, ಇದು ತುಮಕೂರು ಸುಧಾಕರ್ನೊಂದು ಇದು, ಹಾ ಇದು ಮಂಡಿದ್ದು.
ಹಾ ಹಾ ಇದಾ? ಇದು ಹ್ಮ್ ಅದು ಮಂಡ್ಯದಿಂದ ತಂದಿರೋದು.
ಹಾ
ಓಕೆ. ಹ್ಮ್ ಸೊ ಲಾಸ್ಟ್ ಇಯರ್ ತಗೊಂಡ್ ಪೇರ್ ಮಾಡಿದ್ದ ನೀವು ಇದನ್ನ? ಅದಕ್ಕೆ ಮುಂಚೆ?
ಹ್ಮ್ ಇದು ಒಂದು ಒಂದೂವರೆ ವರ್ಷ ಆಯ್ತು, ಇದು ಎರಡು ವರ್ಷ ಆಯ್ತು ಅದೇ ಹತ್ತು ಇದು ಬಂದು, ಇದು ಬಂದು ಒಂದು ವರ್ಷ ಆಯ್ತು.
ಹ್ಮ್ ಓಕೆ, ನೀವೇ ಕೂಟ ಮಾಡಿರೋದು ಎರಡೂನು?
ಹ್ಮ್, ನಾವೇ ಕೂಟ ಮಾಡಿದ್ವಿ
ನೀವೇ. ಈ ಸಲ ಜಾತ್ರೆಗಳಲ್ಲಿ ಮತ್ತೆ ಬೇರೆ ತೆಗಿಯುವಂತ ಪ್ಲಾನ್ ಇದೆಯಾ?
ಮೇಡಮ್. ತೆಗಿಮ ಅಂತಿದೀವಿ, ತೆಗಿತೀವಿ ನೋಡಮ್ಮ.
ಹ್ಮ್ ಹಾ
ಇದು ನಮ್ಗೆ ಒ- ಒಪ್ಪಂದ ಆದ್ರೆ ತೆಗಿತೀವಿ ಚೆನ್ನಾಗಿ.
ಓಕೆ, ಯಾವ ಜಾತ್ರೆನ ಜಾಸ್ತಿ ತಗೊಳ್ತೀರಾ?
ಘಾಟಿಲಿ ತೆಗಿಮ ಅಂತಿದೀವಿ ನೋಡಮ್ಮ ಮೇಡಮ್.
ಹ್ಮ್ ಘಾಟಿನ ಚೆನ್ನಾಗಿರುತ್ತೆ ಅಂತೀರಾ ಎತ್ತುಗಳು?
ಹಾ ಘಾಟಿಲಿ ಬರ್ತವೆ ಎಲ್ಲ, ಬೆಂಗಳೂರು ಸುತ್ತಲೆಲ್ಲ ಬರ್ತವೆ.
ಹ್ಮ್ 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 ದೊಡ್ಡ ಎತ್ತುಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ದೊಡ್ಡ ಎತ್ತು ಯಾವ್ದಾರ ಒಂದ್ ಏರ್ ತೆಗಿತೀವಿ ಮೇಡಮ್, ಒಂದೇ ಒಂದೇರು
ಹೌದಾ? ಓಕೆ, ಸೊ ನೆಕ್ಸ್ಟ್ ಬೇಬಿ ಜಾತ್ರೆ ಕಟ್ಟೋದಕ್ಕೆ.
ಬೇಬಿ ಜಾತ್ರೆ ಕಟ್ತೀವಿ.
ಹ್ಮ್ ಓಕೆ. ಹ್ಮ್ ಸೊ ಇದನ್ನ ಬಿಟ್ಟು ಬೇರೆ ನೀವು ಸೀಮೆ ಹಸುಗಳು ಸಾಕಾಣಿಕೆ?
ಸೀಮೆ ಹಸುಗಳು ನಾವು ಮರದ ವ್ಯಾಪಾರ ಮಾಡೋದು ಮೇಡಮ್.
ಹ್ಮ್
ಅಲ್ಲಿ ಮಾಡಿ ಇಲ್ಲೇ ಇಲ್ಲ ಹಾಕಿದೆ ನೋಡಿ.
ಓಕೆ, ಏನ್ ಮರ?
ಮಾಮೂಲಿ ಮನೆ ವಾಸ್ಕಾಲ್ಗೆ, ಮನೆ ವಾಸ್ಕಾಲ್ಗೆ ಪಟ್ಟಿ, ಕಿಟಕಿ ಪಟ್ಟಿ ಆ ಥರ ಎಲ್ಲ ಮಾಡ್ತೀವಿ.
ಒಂದ್ ನಿಮಿಷ ನಿಮಿಷ ನಿಮಿಷ. ಹಾ ಹೇಳಿ. ಹಾ ಹಾ ಯಾ ಹ್ಮ್ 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 ಮರ ತಗೊಂಡ್ ಬಂದು ಸೇಲ್ ಮಾಡ್ತೀವಿ.
ತಗೊಬಂದು ಮ ಕುಯ್ಸಿ ಕೊಡ್ತೀವಿ.
ಓಕೆ. ಹಾ ಓಕೆ. ಹ್ಮ್
ಬೇಕು ಅಂದವ್ರಿಗೆ ಸಲೆ ಎಷ್ಟು ಅಡಿ, ಬೇವುಂದು ಅಡಿ ಲೆಕ್ಕ, ಉಳ್ಚಿದೆಲ್ಲ ಸಲೆ ಲೆಕ್ಕ
ಹ್ಮ್ ಓಕೆ ಓಕೆ. ಸೊ ಈ ತರ ಸೇಲ್ ಮಾಡ್ತೀರಾ? ಹ್ಮ್ ಅದ್ರ ಜೊತೆಗೆ ಎಚ್ ಎಫ್ ಹಸುಗಳು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಸೇಲ್ ಮಾಡ್ತೀವಿ. ಹಾಂ
ಓಕೆ. ಹ್ಮ್ ಸೊ ಇನ್ನೊಂದು ಹೋರಿ ಇರ್ಬೇಕಲ್ಲ ನಿಮ್ದು?
ಅಲ್ಲೇ ಎಲ್ಲ ಐತೆ ಮೇಡಮ್.
ಓಕೆ, ಅದು ಹಾ ಬೀಜದೋರಿನೂ ಸಾಕ್ತೀರಾ?
ಅದು ಬೀಜದೋರಿ ಇಲ್ಲ, ಅದು ಬೀಜ ಇಡ ಮಾಡಿಸ್ಬೇಕದ್ಕೆ ಹಂಗೆ ಐತೆ ಅದು hori.
ಹಾ ಓಕೆ.
ಚಿಕ್ಕ ಕರಿನಲ್ಲಿ ಹಿಡ್ಕೊಂಡಿದ್ದು ಹಂಗೆ ಐತೆ.
ಹಾ ಹಾ ಓಕೆ. ಹ್ಮ್ ಸೊ ಖಂಡಿತ ನೋಡೋಣ ಅದನ್ನು ಕೂಡ. ಸೊ ಆಕ್ಚುಲಿ ಈ ಹೋರಿಗಳಂತೂ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಹೈಲೈಟ್ ಆಗಿದೆ. ಆ ನೋಡ್ತಾ ಇರ್ಬೋದು, ಅದರ ಮುಖ ಲಕ್ಷಣ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಈ ಸಲ ಎರಡದ್ರದ್ದು ಕೂಡ ಕೂಟ ಬದಲಿಸಿ ಜಾತ್ರೆ ಕಟ್ತೀವಿ ಅನ್ನೋಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನೋಡೋಣ ಆ ಕೂಟ ಆದ್ಮೇಲೆ ಹೇಗಿರುತ್ತೆ ಅಂತ. ಬೇಬಿ ಜಾತ್ರೆಗೆ ಬರ್ತಾರೆ, ಅಲ್ಲಿ ಮತ್ತೆ ಸಿಗ್ತಾರೆ. ಆ, ನೋಡೋಣ ಕೂಟ ಆದ್ಮೇಲೆ ಹೇಗಿರುತ್ತೆ ಅಂತ. ಸೊ ಹಾ, ಹೇಳಿ ಈ ಒಂದು ಕರು ಬಗ್ಗೆ.
ಮೇಡಮ್ ಇದು ಮಾಗಡಿ ಅಂತಂದು ನಮ್ಮ ಸ್ನೇಹಿತ ಹತ್ರ ಜಗಳ ಮಾಡಿ ಇಟ್ಕೊಬಂದು ಅವ್ರು ಕೊಡಲ್ಲ ಅಂದ್ರು.
ಹಾ ಹಾ ಓಕೆ. ಹಾ ಹಾ ಹ್ಮ್ ಹ್ಮ್
ಹಂಗಿದ್ರು ನಾವು ಬೇಕೇ ಬೇಕು ಅಂದ್ಬಿಟ್ಟು ವಿಶ್ವಾಸದ ಮೇಲೆ ಇಟ್ಕೊಬಂದು ಅವರು ಕೊಟ್ಟರು. ಏನೋ ವ್ಯಾಪಾರ ಗಿಪಾರ ಏನು ಕಟ್ಟಲಿಲ್ಲ, ನಾವು ಅರವತ್ತು ಸಾವಿರಕ್ಕೆ ಇಟ್ಕೊಬಂದು ಏನು ಅವ್ರ ವ್ಯಾಪಾರನೂ ಹೇಳಿ ನಾವೇನೇ ವ್ಯಾಪಾರ ಕೊಡಲಿಲ್ಲ.
ಹ್ಮ್ ಹಾ
ಈಗ ಇದ್ರ ಜೊತೆ ಕೂಟ ಹುಡ್ಕ್ತಾ ಇದೀವಿ, ಮೂರಕ್ಕೂ ಕೂಟ ಹುಡ್ಕ್ತೀವಿ, ಮೂರು ಇನ್ನು ಹಾಲು ಕುಡಿಕರ
ಓಕೆ. ಹ್ಮ್ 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 ಸೊ ಈಗ ಇದಕ್ಕೆ ಕೂಟ ಹುಡುಕ್ತಿದ್ದೀರಾ ಹಂಗಿದ್ರೆ?
ಈ ಮೂರಕ್ಕೂ ಹುಡ್ಕ್ತಿದ್ವಿ, ಮೂರಕ್ಕೂ ಯಾವ್ದು ಸೆಟ್ ಆಯ್ತಿಲ್ಲ.
ಸೆಟ್ ಆಗ್ತಾ ಇಲ್ಲ. ಓಕೆ, ಇದು ಏನು ಸ್ಟಡ್ ಬುಲ್ ಮಾಡಿ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಆ ಥರ ನಾ ಕಸಿ ಎತ್ ಮಾಡ್ಬಿಡ್ತೀವಿ.
ಹೌದಾ? Okay okay. ಹ್ಮ್ so ಚೆನ್ನಾಗಿದೆ. ಆ, ಇದಕ್ಕೂ ಕೂಡ ಕೂಟ ಹುಡುಕ್ತಾ ಇದಾರಂತೆ. ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆ, ಏನ್ ಕೊಡ್ತೀರಾ ಫುಡ್ ಕರುಗೆ?
ಎಲ್ಲ ಒಂದೇ, ಎಲ್ಲವಕ್ಕೂ ಒಂದೇ ಮೇಡಮ್ ಫುಡ್ಡು.
ಒಂದೇ ಫುಡ್ ಕೊಡ್ತೀರಾ? ಹ್ಮ್
ಎಲ್ಲ ಅವಕ್ಕೇನು ಇದಕ್ಕೇನು ಏನು ಹೆಚ್ಚು ಕಮ್ಮಿ ಇಲ್ಲ, ಎಲ್ಲವಕ್ಕೂ ಒಂದೇ ಫುಡ್ಡು.
ಹ್ಮ್ ಹ್ಮ್ ಹೌದು. ಕೊಂಬು ಇತ್ತೀಚೆಗೆ ಮಾಡ್ಸಿದ್ದೀರಾ ಅಂತ ಅನ್ಸುತ್ತೆ.
ಈಗ ಮಾಡಿಸಿರೋದು ಮೊನ್ನೆ ಹೊಸಬ ಹುಡುಗ ಅವರು ನಮಗೆ ಚೆನ್ನಾಗಿ ಮುರಿದ್ರು ಮೇಡಮ್.
ಹಾ ಹಾ ಹಾ
ನಿಧಾನಕ್ಕಾದ್ರೂ ಕ ಸೋನಾರ್ ಗಿನಾರ್ ಏನೂ ಹಾಕ್ಲಿಲ್ಲ, ಸುತ್ಲಿ ದಾರ ಮತ್ತು ದೊಣ್ಣೆಲ್ಲೇ ಮುರಿದ್ಬಿಟ್ಟು ಕುಣ್ಸ್ಕೊಟ್ರು ನಮಗೆ.
ಹ್ಮ್ ಹ್ಮ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡೋರು ಮೇಡಮ್ ಹೊಸಬ ಹುಡುಗ ನಮಗೆ.
ಹೌದಾ? ಓಕೆ. ಹ್ಮ್ ಸೊ ಬನ್ನಿ ಈ ಕಡೆ ಎಚ್ ಎಫ್ ಹಸುಗಳಿವೆ ನೋಡೋಣ ಬನ್ನಿ. ಎಷ್ಟಿದೆ ಹಸುಗಳು ಒಟ್ಟು?
ಐದಿದೆ ಮೇಡಮ್.
ಐದಿದೆ. ನಿಮ್ದು ಮೇನ್ ವೃತ್ತಿ ಈಗ ಹಸು ಸಾಕಾಣಿಕೆನಾ?
ಇಲ್ಲ ಮೇಡಮ್, ಸುಮ್ಮನೆ ಈಗ ಮನೇಲಿ ಈಗ ಎಲ್ಲರೂ ಹೊರಗಡೆ ಹೋದ್ರೆ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ, ಅದು ನೆಮ್ಮದಿ ಇರಲ್ಲ,
ಹಾ ಹಾ ನಿಮಿಷ ಹೇಳಿ.
ನೆಮ್ಮದಿ ಇರಲ್ಲ.
ಹಾ
ಅವ್ರ ಕೈ ಕಾಲಿಗೆ ರೀ ಕಂಪ್ಲೀಟ್ ಮಾಡ್ಬಿಟ್ಟು ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ಬೋದು ಅಷ್ಟೇ.
ಹಾ
ಈ ಈ ಥರ ಸುಖ ಸಿಗಲ್ವಲ್ಲ, ನೆಮ್ಮದಿ ಇಲ್ವಲ್ಲ. ಈಗ ಎಲ್ಲಿ ನಾವೆಲ್ಲೋ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಇಲ್ಲಿ ದನಗಳು ಒಂದು ಆಸೆ ಇರ್ತಾವಲ್ವ, ಅದಕ್ಕೋಸ್ಕರ ಏನು ಬೇಡ, ನಾವೇ ಒಂದು ಸಂಪಾದನೆ ಮಾಡುಮ, ನಾವೇ ಒಂದು ರೂಟ್ ಮಾಡುಮ ಅಂದ್ಬಿಟ್ಟು ಇದೊಂದು ಈ ವರ್ಷ ಮಾಡಿರೋದು.
ಓಕೆ. ಹಾ ಹ್ಮ್ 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 ಓಕೆ. ಹಾ ಎಚ್ ಎಫ್ ಹಸುಗಳು ಆರಿದೆ ಅಲ್ಲ?
ಈಗ ಒಂದು ಆರು ತಿಂಗಳಾಗದು ಮೇಡಮ್ ಅಷ್ಟೇ. ಆರಿದೆ, ಐದು ಹಸಿದೆ, ಕರು ಎರಡಿದೆ, ಕರು ಮೂರಿದೆ.
ಆರಿದೆ, ಆರು ಹಸುಗಳಿದೆ, ಐದು ಹಸು ಇದೆ ಎಚ್ ಎಫ್ ಹಸುಗಳು. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವೇ ಒಂದು ಇದು ಮಾಡಮ್ಮ ಅಂದ್ಬಿಟ್ಟು ನಾವೇ ಮಾಡ್ಕೊಯ್ತಾ ಇದೀವಿ ಮೇಡಮ್.
ಹ್ಮ್ ಓಕೆ. ಹ್ಮ್ ಸೊ ಹಾಲು ಕರಿಯೋದೆಲ್ಲ ನೀವೇ ಮಾಡ್ಕೋತೀರಾ ಬೆಳಿಗ್ಗೆ?
ಇವರು ಕರೀತಾರೆ, ನಾವು ಕರಿತೀವಿ, ನಮ್ಮ ತಂದೆನೂ ಕರೀತಾರೆ, ಎಲ್ಲ ಒಬ್ರಂತಲ್ಲ ಎಲ್ಲರೂ ಕರಿತೀವಿ.
ಎಲ್ಲರೂ ಕರೀತೀರಾ?
ಒಟ್ನಲ್ಲಿ ಎಲ್ಲ ಡ್ಯೂಟಿ ನೋಡ್ಕೋದು ಇವರು ಮತ್ತು ಇವರು ಇಬ್ರೇ ಫ್ಯಾಮಿಲಿ.
ಹಾಂ ಓಕೆ ಓಕೆ ಓಕೆ. ಒಂದು ಫ್ಯಾಮಿಲಿ ಇಟ್ಕೊಂಡಿದ್ದೀರಾ ಎಲ್ಲ ನೋಡ್ಕೊಳ್ಳೋದಕ್ಕೆ ಇಲ್ಲೆಲ್ಲ?
ಹಾಂ, ಎಲ್ಲ ನೋಡ್ಕೊತಾರೆ ಅವರೇ ಫುಲ್ಲು ಮೇಡಮ್.
ಓಕೆ. ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರಿದ್ದೀರಾ?
ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಪಾಪು, ನಮ್ಮ ಅಣ್ಣನ ಪಾಪು ಐತೆ.
ಹ್ಮ್ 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 ಓಕೆ. ಹ್ಮ್ ಸೊ ಓಕೆ, ತುಂಬಾ ಇಷ್ಟಪಟ್ಟು hallikar ಹೋರಿಗಳನ್ನ ಸಾಕ್ತಾ ಇದ್ದೀನಿ, ಅದ್ರ ಜೊತೆಗೆ ಹಸು ಸಾಕಾಣಿಕೆಯನ್ನು ಕೂಡ ಮಾಡಿದ್ದೀನಿ ಅಂತ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಒಟ್ಟು ಐದು ಜನ ಆರು ಜನ ಇದ್ವಿ.
ಬನ್ನಿ, ಇಲ್ಲೊಂದು ಬಂಡೂರ್ ಕುರಿ ಇದೆ ನೋಡೋಣ.
ಈ
ಇದು ಜಾತ್ರೆಗಳು ಕಟ್ಟಕ್ಕೆ ಅಂತ ತಗೊಂಡಿರೋದಾ?
ಈ ಮೇಡಮ್ ಸುಮ್ಮನೆ ತಗೊಬಂದು ದನಿನ್ ಜೊತೆ ಮೀಸ್ಕೈ ಇರ್ಲಿ ಅಂತ ಆಟ ಆಡ್ಕ ಇರುತ್ತೆ.
ಹಾ, ಆಟ ಆಡ್ಕೊಂಡಿರುತ್ತೆ ಅನ್ಸುತ್ತಲ್ಲ. ಹಾ, ತಗೊಂಡ್ ಬಂದಿರೋದು ಇದನ್ನ?
ಇದು ಬಂಡೂರಿಂದ ತಂದಿರೋದು ಮೇಡಮ್.
ಹೌದಾ, ಪ್ಯೂರ್ ಇದೆ ಅನ್ಸುತ್ತಲ್ಲ?
ಹಾ, ಪ್ಯೂರ್ ಬಂಡೂರೇ.
ಓಕೆ ಓಕೆ, ಹೋಗ್ತದೆ.
ಅದು ಸುಮ್ಮನೆ ಹಂಗೆ ಅನ್ನುತ್ತೆ ಅಷ್ಟೇ, ಅದು ಗುದಿಯಲ್ಲ, ಅದು ಭಯ ಅದಕ್ಕೆ.
ಹಾ, ಹೌದೌದೌದು.
ಚೆನ್ನಾಗಿ ಬಂದಿದೆ ಊರಿಗೆಲ್ಲ. ಸೊ ಜಾತ್ರೆಗಳಲ್ಲಿ ಕಟ್ತೀರಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಮೇಡಮ್, ಜಾತ್ರೆಗೇನು ಕಟ್ಟಲ್ಲ.
ಕಟ್ತೀರಾ?
ಈ ಜಾತ್ರೆಗಳಿಗೆ ತಗೋದ್ರೆ ನಮ್ಗೆ ಕೊಡು ಕೊಡು ಅಂತ ಹಿಂಸೆ ಮಾಡ್ತಾರಲ್ವಾ, ಅದಕ್ಕೋಸ್ಕರ ನಾವ್ ಏನಕ್ಕೂ ಕೊಡಕ್ ಹೋಗಲ್ಲ. ಅದಕ್ಕೆ ಜಾತ್ರೆಗೆ ಗಿತ್ರೆಗೆ ಏನು ಕಟ್ಟು ಇಷ್ಟುರ, ಅದಕ್ಕೋಸ್ಕರ ನಾವು ಜಾ ಜಾತ್ರೆಗಳು ಕೊಡೋಕೆ ಹೋಗಲ್ಲ.
ಹಾ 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 ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ಓಕೆ, ಇಲ್ಲಿರುವಂಥದ್ದು?
ಮನೆ ತ ಅದು ಮೇಡಮ್ ದೇವ್ರ ಕರಿಗೆ ಬಿಟ್ಟಿದೀವಿ, ಸಿದ್ದಪ್ಪಾಜಿ ದೇವ್ರ ಕರಿಕೆ.
ಓಕೆ, ಹಾಂ, ಓಕೆ. ಹ್ಞೂ ಸೊ ಕ್ಯೂಟ್ ಆಗಿದೆ ಇದು ಕುರಿ.
ಅಯ್ಯೋ ಮೇಡಮ್, ನಮ್ಗೆ ಒಂದು ನಿಮಿಷ ಇಲ್ಲ ಅಂದ್ರೆ ಅವ್ನು ಒಂದು ಬಿಡ್ಕೊತದೆ.
ಹೌದಾ?
ಸಿಕ್ಕಾಪಟ್ಟೆ ಆಸೆ, ನಮ್ಗೆ ಹೇಳ್ದಂಗೆ ಕೇಳ್ತದೆ, ನಾವು ಎಲ್ಲೋಯ್ತೀವಿ ಅಲ್ಲಿಗೆ ಬರ್ತದೆ.
ಹಾಂ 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 ಓಕೆ. ಹಾಂ,
ಆಮೇಲೆ ದನ ಬಿಟ್ಟು ದನಿನ ಜೊತೆ ದನಿನ ಬಿಟ್ಬಿಟ್ರೆ ಓ ಹೋಗುತ್ತೆ, ದನಿನ ಜೊತೆ ಹೋಗುತ್ತೆ.
ಆ್ಯಕ್ಚುಲಿ hallikar ಜೊತೆಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಬಂಡೂರು ಕುರಿಗಳು.
ಆಮೇಲೆ ಸುಮ್ಮನೆ ನಾಯಿಗಳಿಗೆಲ್ಲ ಗುದ್ದು ಕೊಟ್ಟೋಗುತ್ತೆ, ಕಚ್ಬಿಟ್ರೆ ಭಯ ನಮಗೆ ಅಂದ್ಬಿಟ್ಟು ಹಿಂಗೆ ಕಟ್ಟಾಕ್ಬಿಡ್ತೀವಿ.
ಹೌದು. ಓಕೆ, ಹಾಂ ಹಾಂ
ನಾಯಿಗಳು ಕಂಡ್ರೆ ಆಗಲ್ಲ, ಗುದಿಗೆ ಹೊಟ್ಟೋಗುತ್ತೆ ನಾಯಿಗೆ.
ಹಾಂ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ನಿತಿನ್ ಅವರ ಹೋರಿಗಳನ್ನ ನೋಡಿ ನಿಮಗೂ ಕೂಡ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ. ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದರೂ ನಿಮ್ಮ ಹತ್ರ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಆ, ತಗೊಳ್ತಾರೆ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ karnatakamadhyama. Take care, bye bye.